ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತು ಭಾನುವಾರ ಮತ್ತು ಸೋಮವಾರ 2 ದಿವಸದ ಬ್ಲಾಗ್ ಒಂದೇ ವಿಡಿಯೋನಲ್ಲಿ ಬರ್ತಾ ಇದೆ. ಯಾಕೆ ಅಂದರೆ 2 ದಿವಸನೂ ಬರೀ ಕ್ಲೀನಿಂಗೇ ಆಗಿದೆ, ಹಬ್ಬದ ಕ್ಲೀನಿಂಗು. ಹಾಗಾಗಿ ಅದರ ಒಂದು ವಿಡಿಯೋನ ಇದೊಂದೇ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಭಾನುವಾರ ಮತ್ತು ಸೋಮವಾರ 2 ದಿವಸದ ಬ್ಲಾಗ್ ಹೇಗಿರುತ್ತೆ, ಏನೆಲ್ಲ ಕೆಲಸ ಮಾಡಿಕೊಂಡೆ, ಇನ್ನೂ ಎಷ್ಟು ಕೆಲಸಗಳು ಬಾಕಿ ಇದೆ, ಎಷ್ಟು ಕೆಲಸಗಳು ಆಗಿದೆ ಅಂತ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಭಾನುವಾರ ಬೆಳಗ್ಗೆನೆ ಬನ್ಸಿ ರವೆದು ಉಪ್ಪಿಟ್ಟು ಮಾಡಿಬಿಟ್ಟು, ಜೊತೆಗೆ ಬೆಂಡೆಕಾಯಿ ಹುಳಿ ಸಾಂಬಾರು ಮಾಡಿಬಿಟ್ಟು, ರೈಸು ಮಾಡಿಟ್ಬಿಟ್ಟು ಕೆಲಸನ ಶುರು ಮಾಡ್ತಾಯಿದ್ದೀನಿ. ನಮ್ಮ ಪುಟ್ಟು ಸೂಜಿ ನನ್ನ ಕೆಲಸಗಳಲ್ಲಿ ಕೈ ಜೋಡಿಸ್ತಾ ಇದೆ ನೋಡಿ. ನನಗಿಂತ ಮುಂಚೆ ಕ್ಲೀನ್ ಮಾಡೋದಕ್ಕೆ ಅವ್ನು ನಿಂತ್ಬಿಟ್ಟಿದ್ದಾನೆ. ಬೆಳಗ್ಗೆಯಿಂದ ಹಬ್ಬ ನಮ್ಮ ಮನೇಲಿ ಕ್ಲೀನ್ ಮಾಡಬೇಕು, ಹಬ್ಬ ನಮ್ಮ ಮನೇಲಿ ಕ್ಲೀನ್ ಮಾಡಬೇಕು ಅಂತ ಅದು ಎಷ್ಟು ಸಾರಿ ಹೇಳ್ಬಿಟ್ಟಿದ್ದಾನೋ ನೋಡಿ. ಮುಂಚೆನೇ ಇವನ್ನೆಲ್ಲ ಒಂದಷ್ಟು ಪೊರ್ಕೆ ತೊಗೊಂಡೆಲ್ಲ ಧೂಳೆಲ್ಲ ಉದುರ್ಕೊಂಬಂದಿದ್ದಾನೆ ನಮ್ಮ ಸುಜಿತ್ತು.
ಇವಾಗ ನೋಡಿ ಏನೆಲ್ಲ ಕೆಲಸ ಮಾಡಿಕೊಡ್ತಾನೆ ಅಂತ. ಇವಾಗ ಮೇಲ್ಗಡೆ ಪಾತ್ರೆಗಳೆಲ್ಲ ತಗೋತಾ ಇದ್ದೀನಿ. ಇವತ್ತು ಎಷ್ಟೇ ಹೊತ್ತಾಗಲಿ ಕಿಚನ್ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಸಂಡೇ ಯಾತಕ್ಕಾಗಿ ಅಂತಂದರೆ ರೋಹಿತ್ ಕೂಡ ಇರ್ತಾನೆ, ಸ್ವಲ್ಪ ಹೆಲ್ಪ್ ಮಾಡ್ತಾನೆ ಅನ್ನೋ ಕಾರಣಕ್ಕೆ. ಬಟ್ ರೋಹಿತ್ ವೀಡಿಯೋನಲ್ಲಿ ಕಾಣಿಸ್ಕೊತಾ ಇಲ್ಲ, ಯಾಕೆಂದರೆ ಅವ್ನಿಗಿಷ್ಟ ಆಗಲ್ಲ. ಹೆಲ್ಪ್ ಮಾಡ್ತೀನಿ ಮಮ್ಮಿ, ನೀವು ಮಾಡ್ಕೋತಾ ಇರಿ, ನನ್ನ ವೀಡಿಯೋನಲ್ಲಿ ತೋರಿಸ್ಬೇಡಿ, ವಿಡಿಯೋ ತೋರಿಸೋದಾದರೆ ನಾನು ಬರಲ್ಲ ಅಂತ ಅಂದ. ಹಾಗಾಗಿ ಸುಜಿತ್ ಮಾತ್ರ ತೋರಿಸ್ತಾ ಇದ್ದೀನಿ, ನಮ್ಮ ಪುಟ್ಟು ಸುಜಿತ್ನ. ನೋಡಿ ಸುಜಿತ್ಗೆ ಎಷ್ಟು ಇಂಟ್ರೆಸ್ಟ್ ಇದೆ. ಬೇಡ ಸುಮ್ಮನಿರಪ್ಪ ಆಟ ಆಡೋಗು ಅಂತಂದರೆ, ಇಲ್ಲ ಮಮ್ಮಿ ನಾನು ಕ್ಲೀನ್ ಮಾಡ್ತೀನಿ ಹಬ್ಬಕ್ಕೆ ಅಂತ ಬಂದೆಲ್ಲ ಸಹಾಯ ಮಾಡ್ತಾಯಿದೆ. ನಿಜ ಎಷ್ಟು ಸಹಾಯ ಮಾಡಿದೆ ಇವತ್ತು ಅಂತಂದರೆ, ಮೇಲಿಂದ ಪಾತ್ರೆಗಳನ್ನ ಇಳಿಸ್ಕೊಳ್ಳೋದು, ಮತ್ತು ಇಲ್ಲಿ ಜೋಡಿಸಿದ ಪಾತ್ರೆ ಎಲ್ಲ ತೊಗೊಂಡೋಗಿ ಆಚೆ ಇಟ್ಟಿದ್ದಾನೆ ವಾಶ್ ಮಾಡೋಕ್ಕೆ. ಮತ್ತು ವಾಶ್ ಮಾಡಿದ ನಂತರ ಎಲ್ಲ ಎತ್ಕೊಂಬಂದು ಒಳಗೆ ಜೋಡಿಸಿ ಪಾತ್ರೆಗಳೆಲ್ಲ ಮೇಲೆ ಎತ್ಕೊಟ್ಟಿದ್ದಾನೆ ಜೋಡಿಸೋದಕ್ಕೆ. ಬಹಳಷ್ಟು ನನ್ನ ಮುದ್ದು ಇವತ್ತು ಕೆಲಸ ಮಾಡಿಬಿಟ್ಟಿದೆ. ನನಗೆ ಮೆಮೊರಿ ಪವರ್ ಎಷ್ಟಿದೆ ಅಂದರೆ, ಹೋದ ವರ್ಷ ನಾವು ಲಕ್ಷ್ಮೀನ ಹೇಗೆ ಕೂರಿಸಿದ್ವಿ, ಎಲ್ಲಿ ಕೂರಿಸಿದ್ವಿ, ಹೇಗೆಲ್ಲ ಪೂಜೆ ಮಾಡಿದ್ವಿ ಎಲ್ಲನೂ ಹೇಳ್ತಾನೆ. ಅವನಿಗೆ ತುಂಬ ನೆನಪಿದೆ. ಅದಕ್ಕೆ ಈ ಸಲ ಅವನು ಹಬ್ಬ ಹಬ್ಬ ನಮ್ಮ ಮನೇಲಿ ಕ್ಲೀನ್ ಮಾಡ್ತಿದ್ದೀವಿ ಅಂತ ಎಲ್ರಿಗೂ ಹೇಳ್ತಾನೆ. ಯಾರಾದರೂ ಅಪ್ಪ ಅಮ್ಮ ಫೋನ್ ಮಾಡಿದ್ರೆ, ಅಜ್ಜಿ ತಾತ ಹಬ್ಬಕ್ಕೆ ಕ್ಲೀನ್ ಮಾಡ್ತಾಯಿದ್ದೀನಿ ನಾನು ಅಂತ ಹೇಳ್ತಾನೆ. ಎಷ್ಟು ಮುದ್ದಾಗಿ ಮಾತಾಡ್ತಾನೆ ಅಂದರೆ, ಮನೆಗೆ ಬಂದವರು ಅಷ್ಟೇ, ನಿಮ್ಮ ಪಾಪು ಇಷ್ಟು ವಯಸ್ಸಿನ ಪಾಪುಗಳು ಹಂಚ್ಕೋತವೆ ಯಾರಾದರೂ ಬಂದರೆ, ಅಥವಾ ಅಳ್ತಾರೆ ಮಾತಾಡೋಕ್ಕೆ, ಹೆದರ್ಕೋತಾರೆ. ನಿಮ್ಮ ಪಾಪು ಸ್ವಲ್ಪನೂ ಹೊಸಬ್ರನ್ನ ಅಂಜಿಕೆನೇ ಇಲ್ಲ, ನಾಚಿಕೆನೂ ಇಲ್ಲ, ಎಷ್ಟು ಚೆನ್ನಾಗಿ ಬಂದ್ಬಿಡ್ತಾನೆ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಯಾರೇ ಬಂದರೂ ಕೂಡ ಬಾಗಿಲು ತೆಗೆದು ಒಳಗೆ ಬನ್ನಿ ಅಂತ ಕರೀತಾನೆ. ಮೊದಲನೇದಾಗಿ ಅವ್ನು ಮಾಡೋದೇ ಅಷ್ಟು, ಯಾರೇ ಬಂದರೂ ಮನೆಗೆ ಒಳಗೆ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ನೋಡಿ, ಬೇಡ ಕಣೋ ಅಂದ್ರೂ ಎಲ್ಲ ಪಾತ್ರೆಗಳೆಲ್ಲ ಇಸ್ಕೊಂಡು ಇಡ್ತಾ ಇದ್ದಾನೆ. ಈ ಚಾಪರ್ದು ಒಂದು ವೇಸ್ಟೇಜು ಈ ಕ್ರಷ್ ಮಾಡೋದು ಸಿಕ್ಕಿತ್ತು, ಅದು ಸಿಕ್ಬಿಟ್ಟಿದೆ ಅವನಿಗೆ, ಅದು ಖುಷಿಯಾಗ್ಬಿಟ್ಟಿದೆ. ಇವಾಗ ಓಡೋಗ್ತಾನೆ ನೋಡಿ ಅದರಲ್ಲಿ ಆಟ ಆಡೋದಕ್ಕೆ. ಕಿಚನ್ನೆಲ್ಲ ಕ್ಲೀನ್ ಆದಮೇಲೆ ಇವತ್ತಿಂದ ನಾನ್ ವೆಜ್ಜು ಸ್ಟಾಪ್ ಆಗುತ್ತೆ ಮನೆಯಲ್ಲಿ. ಅಂದರೆ ಹೊರಗಡೆ ತಂದು ಬೇಕಿದ್ರೆ ತಿನ್ನಬಹುದು, ಬಟ್ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಲೆ ಮೇಲಿಟ್ಟು ಬೇಯಿಸಲ್ಲ ಅಂತ ಹೇಳಿಬಿಟ್ಟಿದ್ದೀನಿ. ಹೊರಗಡೆ ಬೇಕಾದರೆ ತಂದು ತಿನ್ಕೊಳ್ಳಿ ಅಂತ ಹೇಳಿದ್ದೀನಿ. ಬಟ್ ಮನೆಯಲ್ಲಿ ಮಾಡಲ್ಲ, ಸ್ಟಾಪ್ ಮಾಡಿಬಿಡ್ತೀವಿ ಇವತ್ತಿಂದ. ನೋಡಿ ಎಷ್ಟೊಂದು ಪಾತ್ರೆಗಳು ಅಂದರೆ, ಯಾಕೆ ಇಷ್ಟೊಂದು ಪಾತ್ರೆಗಳು ಇಟ್ಕೊಂಡಿದ್ದೀನಿ ಅಂದರೆ, ನೋಡಿ ರೋಹಿತ್ ಎಲ್ಲ ಇಳಿಸ್ಕೊಟ್ಟು ಪಾತ್ರೆಗಳನ್ನ ಅವ್ನು ಮತ್ತೆ ಓದೋದಕ್ಕೆ ಹೋಗ್ತಾ ಇದ್ದಾನೆ. ಅವ್ನು ಓದ್ಕೋತಾ ಇರ್ತಾನೆ, ಡಿಸ್ಟರ್ಬ್ ಮಾಡಲ್ಲ, ನಾವು ಜಾಸ್ತಿ ಕರಿಯಲ್ಲ. ಯಾಕೆಂದರೆ ಕೆಲವಷ್ಟು ಆನ್ಲೈನ್ ಕ್ಲಾಸ್ ಇರುತ್ತೆ, ಟೆಸ್ಟ್ಗಳಿರುತ್ತೆ, ಹಾಗಾಗಿ ಕರಿಯೋದಕ್ಕೆ ಹೋಗೋದಿಲ್ಲ. ಇಷ್ಟೊಂದು ಪಾತ್ರೆಗಳು ಏಂತಕ್ಕೆ ಅಂದರೆ, ದೊಡ್ಡ ದೊಡ್ಡ ಪಾತ್ರೆಗಳು ಅಂದರೆ ನಮ್ಮ ಮನೇಲಿ ಪಕ್ಷದ ಹಬ್ಬ ಮಾಡ್ತೀವಲ್ವ, ಅತ್ತೆ ಕಳಶ ಪೂಜೆ ಮತ್ತು ದೇವರಾಯನ ದುರ್ಗದ ಹಬ್ಬಕ್ಕೆ ನಾವು ಸಿಹಿ ಮಾಡ್ತೀವಲ್ವ, ಅಲ್ಲಿ ಆವಾಗಲೂ ಕೂಡ ಬಹಳಷ್ಟು ಜನನ ಊಟಕ್ಕೆ ಕರಿತೀವಿ. ಹಾಗಾಗಿ ಪಾತ್ರೆಗಳೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇಟ್ಕೊಂಡಿದ್ದೀನಿ ನಾನು. ಮೊದಲನೇದಾಗಿ ವಾರ್ಡ್ರೋಬಲ್ಲಿರೋಂತಹ ಪಾತ್ರೆಗಳೆಲ್ಲ ಕೆಳಗಿಳಿಸಿ ಮೊದಲನೇದಾಗಿ ಧೂಳನ್ನೆಲ್ಲ ಒದರುತ್ತಾ ಇದ್ದೀನಿ. ನೋಡಿ, ನಾನು ಕೇಳೇ ಇರಲ್ಲ, ಸುಜಿತ್ ಎಲ್ಲ ಕಸದ ಮರ ತಂದು ಕೊಡೋದು ಎಲ್ಲ ಎಷ್ಟು ಬೇಗ ಅರ್ಥ ಮಾಡ್ಕೊತಾನೆ ಅವನು ಅಂತಂದರೆ ಬಹಳ ಬುದ್ಧಿವಂತ. ಯಾರೇ ನೋಡಿದ್ರು ಕೂಡ ಸುಜಿತ್ ಕೇಳ್ಬಿಡ್ತಾರೆ, ತುಂಬ ಶಾರ್ಪ್ ಇದ್ದಾನೆ, ಬಹಳ ಮಾತಾಡ್ತಾನೆ, ಎಷ್ಟು ಶಾರ್ಪ್ ಇದ್ದಾನೆ ಅವ್ನು ನೋಡಿದ್ರೆ ಎಂಥವ್ರು ಕೂಡ ಅಡ್ಜಸ್ಟ್ ಆಗಿಬಿಡ್ತಾರೆ ಅವನಿಗೆ, ಅಷ್ಟು ಚೆನ್ನಾಗಿ ಹೊಂದ್ಕೊತಾನೆ. ನೋಡಿ, ಎಲ್ಲ ಅರ್ಥ ಮಾಡ್ಕೊಂಡು ಎಲ್ಲ ಹೆಂಗೆ ತಂದು ಕೊಡ್ತಾನೆ. ಮನೆಯಲ್ಲಿ ಎಲ್ಲಾದರೂ ಸ್ವಲ್ಪ ಕಸ ಬಿದ್ದಿದ್ರೆ ಏನು ಮಾಡ್ತಾನೆ ಅಂದರೆ ಪೊರ್ಕೆ ತೊಗೊಂಬಂದು ಗುಡಿಸಿ ಎತ್ತಾಕೋದು ಇದೆಲ್ಲ ಮಾಡ್ತಿರ್ತಾನೆ. ಆಗ ಮೇಲ್ಗಡೆ ಪೋರ್ಷನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಈಗ ನೋಡೋದಕ್ಕೆ ಹೀಗೆ ಕಾಣಿಸ್ತಾ ಇದೆ. ಅದು ತಿಕ್ಕಿ ಉಜ್ಜಿದ ಮೇಲೆ ಗೊತ್ತಾಗುತ್ತೆ ಎಷ್ಟು ಕೊಳೆ ಆಗಿದೆ ಅಂತ. ಯಾವುದಾದ್ರೂ ಅಷ್ಟೇ, ನಾವು ನೋಡೋದಕ್ಕೆ ಕ್ಲೀನಾಗೇ ಇದೆ, ಯಾಕೆ ಕ್ಲೀನ್ ಮಾಡೋದು ಅಂತ ಅನ್ನಿಸ್ತಾ ಇರತ್ತೆ. ನಾವು ಅದು ಕೈ ಇಟ್ಟು ಕ್ಲೀನ್ ಮಾಡಿದಾಗಲೇ ಗೊತ್ತಾಗೋದು ಅದೆಷ್ಟು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು. ಹೇಳಿ ಕೇಳಿ ಮೊದಲೇ ಕಿಚನ್ ಅಲ್ವಾ, ಜಿಡ್ಡೆಲ್ಲ ಇದೇನಂತಾರೆ ಚೀಪಬಲ್ ಹ್ಯಾಂಡಲ್ ಅಂತ ಹೇಳ್ತಾರೆ ಇದಕ್ಕೆ. ನಾರ್ಮಲ್ ಹ್ಯಾಂಡಲ್ ಹಾಕ್ಸಿದ್ರೆ ಇಷ್ಟೊಂದು ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗಲ್ಲ. ಈ ಥರ ಹ್ಯಾಂಡಲ್ಸ್ನ ಹಾಕಿದಾಗ ಸ್ವಲ್ಪ ಜಿಡ್ಡೆಲ್ಲ ಹೋಗಿ ಆ ಹ್ಯಾಂಡಲಲ್ಲಿ ಕೂತ್ಬಿಟ್ಟಿರುತ್ತೆ. ಸ್ವಲ್ಪ ತಿಕ್ಕಿ ತಿಕ್ಕಿ ತೊಳಿಬೇಕಾಗುತ್ತೆ. ಮತ್ತು ಕಿಚನ್ದು ಇವತ್ತು ಸ್ಕ್ರೀನ್ಗಳು ಕೂಡ ಕಿಚನ್ದು ಇವತ್ತು ತೆಗ್ದಿದ್ದೀನಿ. ಎರಡು ಕಿಟಕಿ ಬರುತ್ತೆ ಕಿಚನ್ದು, ಅದ್ರದ್ದು ಎರಡೂ ಇವಾಗ ರೋಹಿತ್ ತೊಗೊಂಡೋಗಿ ಮೇಲ್ಗಡೆ ವಾಷಿಂಗ್ ಮಿಷಿನ್ಗೆ ಹಾಕಿ ಆನ್ ಮಾಡಿದ್ದಾನೆ. ಅದನ್ನು ಅವ್ನಿಗೆ ವಹಿಸ್ಬಿಟ್ಟಿದ್ದೀನಿ, ವಾಶ್ ಮಾಡಿಬಿಟ್ಟು ಒಣಗಾಕಪ್ಪ ಅಂತ ಹೇಳ್ಬಿಟ್ಟು. ಇವತ್ತು ಕೂಡ ಪರವಾಗಿಲ್ಲ, ಸ್ವಲ್ಪ ಬಿಸಿಲಿದೆ. ಒಂದೆರಡು ದಿವಸದಿಂದ ಸ್ವಲ್ಪ ಪರವಾಗಿಲ್ಲ ಬಿಸಿಲು, ಮತ್ತು ಮಧ್ಯಾಹ್ನದ ಮೇಲೆ ಮಳೆ ಹೀಗೇ ಆಗ್ತಾಯಿದೆ. ಇವಾಗ ನನಗೆ ಎಷ್ಟು ಸುಸ್ತಾಗ್ಬಿಡ್ತು ಅಂತಂದರೆ ಒಂದಷ್ಟು ಪಾತ್ರೆಗಳು ತೊಳೆಯೋದು ಮತ್ತು ಇದೆಲ್ಲ ಕ್ಲೀನ್ ಮಾಡೋದು, ಎರಡು ಕೈ ಕೂಡ ನನಗೆ ಮೇಲೆ ಎತ್ತೋದಕ್ಕೆ ಆಗ್ತಿರಲ್ಲ, ಅಷ್ಟು ಕೈಗಳು ನೋವಾಗ್ಬಿಟ್ಟಿತ್ತು. ಮತ್ತು ಈ ಹಬ್ಬ ಮುಗಿಯೋವರೆಗೂ ಯಾವುದೇ ವರ್ಕೌಟು, ಎಕ್ಸಸೈಸು, ಯೋಗ ಇದನ್ನೆಲ್ಲ ಸ್ಟಾಪ್ ಮಾಡಿದ್ದೀನಿ. ಏಕೆಂದರೆ ಮನೆ ಕೆಲಸನೇ ಆಗ್ತಾಯಿದೆ, ಯಾವುದು ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಹಬ್ಬ ಆದಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆ ಕೆಲಸದ ಕಡೆ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮನೆಯವರು ಮತ್ತು ಸುಜಿತ್ತು ಹೆಲ್ಪ್ ಮಾಡ್ತಾಯಿದ್ದಾರೆ. ನೋಡಿ, ಎಲ್ಲ ತಿಕ್ಕಿ ವಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರಿಗೆ ವಿಮ್ ಜೆಲ್ನ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಉಜ್ಜಿ ನಂತರ ಪ್ಲೈನ್ ವಾಟ್ರಲ್ಲಿ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬಹಳಷ್ಟು ಟೈಮ್ ಹಿಡೀತು. ಹೆಚ್ಚು ಕಡಿಮೆ ಕಿಚನ್ ಕ್ಲೀನ್ ಮಾಡೋಕ್ಕೆ ಒಂದು 3ರಿಂದ 4 ದಿವಸನೇ ಟೈಮ್ ತೊಗೋತು. ಈಗ ಆಲ್ರೆಡಿ ನಾನು ಕೆಳಗಡೆ ಪೋರ್ಷನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇವಾಗ ಮಧ್ಯದ ಸ್ಟೆಪ್ ಏನಿದೆ ಅದು, ಮತ್ತು ಮೇಲ್ಗಡೆ ಪೋರ್ಷನ್ನು, ಮತ್ತು ಪಾತ್ರೆಗಳು. ಕೆಲವಷ್ಟು ಪಾತ್ರೆಗಳನ್ನು ಏನು ಮಾಡಿದ್ದೀನಿ ಅಂದರೆ ಪ್ಲಾಸ್ಟಿಕ್ ಚೀಲಗಳಲ್ಲಿ ಹಾಕಿ ಬೇಡದೇ ಇರೋದೆಲ್ಲ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ.
ನೋಡಬೇಕು, ಅದೇನಾದರೂ ಧೂಳಾಗಿದ್ದರೆ ಕ್ಲೀನ್ ಮಾಡ್ತೀನಿ, ಇಲ್ಲಾಂದರೆ ಹಾಗೆ ಎತ್ತಿಡ್ತೀನಿ. ಮತ್ತು ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ವಾಶ್ ಮಾಡೋದಕ್ಕೆ ಇಟ್ಟಿದ್ದೀನಿ, ಅವು ಕೂಡ ತೊಳಿಬೇಕು. ಎಷ್ಟು ಬೇಕೋ ಅಷ್ಟು ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ. ಆದರೂ ಕೂಡ ಬಹಳಷ್ಟಿದೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಕೆಲವೊಂದು ಬಾರಿ ಯೂಟ್ಯೂಬ್ಗೆ ನಾನು ಅಡುಗೆ ತಿಂಡಿಗಳನ್ನ ಮಾಡೋದು ತೋರಿಸ್ತಾ ಇರ್ತೀನಲ್ವ, ಹಂಗಾಗಿ ಬಹಳಷ್ಟು ಪಾತ್ರೆಗಳು ಬೇಕಾಗುತ್ತೆ. ಬೇಡದೇ ಇರೋಂಥದ್ದನ್ನೆಲ್ಲ ಮೇಲೆ ಎತ್ತಿಟ್ಬಿಡ್ತೀವಿ. ಯಾಕೆ ಅಂತಂದರೆ ಎಲ್ಲ ಕೆಳಗಿದ್ದರೆ ನಾವು ಹೋಗ್ತಾ ಬರ್ತಾ ನೋಡ್ತಾ ನೋಡ್ತಾ ಎಲ್ಲನೂ ಯೂಸ್ ಮಾಡ್ತಾ ಇರ್ತೀವಿ, ಅದೇ ಒಂದು ರಾಶಿ ಪಾತ್ರೆಗಳಾಗುತ್ತೆ ವಾಶ್ ಮಾಡೋದಕ್ಕೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪಾತ್ರೆಗಳನ್ನ ಇಟ್ಕೊಂಡು ಮೇಲೆ ಎತ್ತಿಟ್ಬಿಟ್ರೆ ಅದರದ್ದೊಂದು ತೊಂದರೆನೇ ಇರೋದಿಲ್ಲ, ಎಷ್ಟಿರುತ್ತೆ ಅಷ್ಟನ್ನೇ ಉಪಯೋಗಿಸ್ತಾ ಇರ್ತೀವಿ. ಅಥವಾ ನಾನು ಮಾತ್ರ ಹಾಗೇನಾ, ನೀವೆಲ್ಲರೂ ಇರೋ ಬರೋ ಪಾತ್ರೆ ಎಲ್ಲ ಉಪಯೋಗಿಸ್ತಿರ್ತೀರ ಕೆಳಗಡೆ ಇದ್ದರೆ ಹೇಗೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಬಹಳಷ್ಟು ಜಿಡ್ಡಾಗಿದೆ. ಇದನ್ನು ನಾನು ವರ್ಷಕ್ಕೆ ಒಂದು 2 ಬಾರಿ 3 ಬಾರಿ ಕ್ಲೀನ್ ಮಾಡ್ತೀನಿ. ಡೀಪ್ ಕ್ಲೀನ್ ಅಂತ ಬಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕಷ್ಟೇ ಮಾಡೋದು. ಯಾಕೆ ಅಂತಂದರೆ ಈ ಎಲ್ಲ ಟೈಮಲ್ಲೂ ಇಷ್ಟೊಂದು ಕೆಲಸಗಳನ್ನ ಮಾಡೋದಕ್ಕಾಗೋದಿಲ್ಲ. ದೇವರಾಯನ ದುರ್ಗದ ಜಾತ್ರೆಯಲ್ಲಿ, ಮನೆ ದೇವ್ರ ಜಾತ್ರೆಯಲ್ಲಿ ಒಂದು ಸಲ ಕ್ಲೀನ್ ಮಾಡ್ಕೊತೀನಿ. ಅಂದರೆ ಪಾತ್ರೆಗಳೆಲ್ಲ ಏನೂ ತೆಗಿಯೋದಿಲ್ಲ, ದೊಡ್ಡ ದೊಡ್ಡದು ಕ್ಲೀನ್ ಮಾಡ್ಕೊತೀನಿ. ಬಿಟ್ಟರೆ ಮಾರಮ್ಮನ ಜಾತ್ರೆ ಮತ್ತು ನಮ್ಮ ಅತ್ತೆದು ಕಳಶ ಪೂಜೆ ಬರುತ್ತಲ್ಲ, ಆವಾಗ ಒಂದು ಸಲ ಕ್ಲೀನ್ ಮಾಡ್ಕೊತೀನಿ ಅಷ್ಟೇನೆ. ಇವಾಗ ಆಲ್ಮೋಸ್ಟು ಆ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಆದ ನಂತರ ತೋರಿಸ್ತೀನಿ. ಚಿಮಣಿ ಒಂದು ಬ್ಯಾಲೆನ್ಸ್ ಉಳಿಸಿದ್ದೀನಿ. ಯಾಕೆ ಅಂದರೆ ಇದನ್ನು ಬಹಳಷ್ಟು ಮನೆಗಳಲ್ಲಿ ಚಿಮಣಿ ಇರುತ್ತೆ, ಹೇಗೆ ಕ್ಲೀನ್ ಮಾಡೋದು ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರನೇ ಸಪ್ರೇಟ್ ವೀಡಿಯೋ ಮಾಡೋಣ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಚಿಮಣಿ ಒಂದು ಬ್ಯಾಲೆನ್ಸ್ ಉಳಿಸಿದ್ದೀನಿ. ಆದರೂ ಕೂಡ ಇವತ್ತೇನು ಕ್ಲೀನ್ ಮಾಡೋಕ್ಕಾಗ್ತಿರಲಿಲ್ಲ, ಯಾಕೆಂದರೆ ಬಹಳಷ್ಟು ಕೆಲಸ ಮಾಡಿಬಿಟ್ಟಿದ್ದೀನಿ. ಕಿಚನ್ದು ಏನಿದೆ ಇದೆಲ್ಲ 3 ಕಡೆ ಇರೋವಂಥ ಏನಿದೆ ಟೈಲ್ಸ್ ಎಲ್ಲ ವಾಶ್ ಮಾಡಿದ್ದೀನಿ, ಫ್ರಿಜ್ ಮೇಲಿರುವಂಥ ಕ್ಲಾತೆಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡಿ, ಇನ್ನೂ ಒಂದಷ್ಟು ಪಾತ್ರೆಗಳಿದೆ ಉಜ್ಜೋದು, ಒಳಗಡೆ ಇದೆ, ಇದು ಕೂಡ ಕ್ಲೀನ್ ಮಾಡ್ಕೋಬೇಕು.
ಹಲೋ ಸ್ನೇಹಿತರೆ, ಇವತ್ತು ಸೋಮವಾರ.
ಇದಾದ ನಂತರ ಭಾನುವಾರದ ಇದಾದ ನಂತರ ಸೋಮವಾರದ ಬ್ಲಾಗ್ ಕೂಡ ಶೇರ್ ಮಾಡ್ತಾಯಿದ್ದೀನಿ.
ಡ್ರಾಯರ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಿಚನೆಲ್ಲ ಕ್ಲೀನ್ ಆಯಿತು. ನಿನ್ನೆನೇ ವೀಡಿಯೋನಲ್ಲಿ ತೋರಿಸಿದ್ದೀನಿ ನಿಮಗೆ, ಕಿಚನೆಲ್ಲ ಕ್ಲೀನ್ ಆಯಿತು. ಇದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳೋದಿದೆ ಇವಾಗ. ಸುಜಿತ್ ಮಲಗಿದ್ದಾನೆ, ಸ್ಕೂಲಿಂದ ಬಂದು ಮಲ್ಕೊಂಡಿದ್ದಾನೆ. ಇವಾಗ ನಾನು ಇದೊಂಚೂರೆಲ್ಲ ಕ್ಲೀನ್ ಮಾಡ್ಕೊಬೇಕು. ಬನ್ನಿ, ಇದೆಲ್ಲ ಸ್ವಲ್ಪ ಏಣಿನ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಆ ಕಡೆಯೂ ಬಹಳಷ್ಟು ಟೈಲ್ಸ್ ಇದೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಇನ್ನು ಗೇಟೆಲ್ಲ ಒರೆಸೋದಿದೆ, ಅದನ್ನು ಯಾರಿಗಾದ್ರೂ ಹೇಳ್ತೀನಿ ಒರೆಸ್ಕೊಳ್ಳುವಂತೆ, ಆಗಲ್ಲ ಒಬ್ಳ ಕೈಯಲ್ಲಿ ಅಂತ ಅಂದರು ಮನೆಯವರು. ಸರಿ ಅಂತ ಹೇಳ್ಬಿಟ್ಟು ಇಷ್ಟೊಂದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ಸೋಮವಾರದ ಬ್ಲಾಗ್ ಕೂಡ ಮಾಡ್ಕೋತಾ ಇದ್ದೀನಿ. ಇವಾಗ ನಿನ್ನೆ ಎಲ್ಲ ಕಿಚನ್ ಕ್ಲೀನ್ ಆಯಿತು, ಒನ್ ಡೇನೂ ಫ್ರೀ ಇಲ್ಲ.
ಸಾರಿ ಸ್ನೇಹಿತರೆ, ನಾನು ಬರೀ ಇದನ್ನೇ ತೋರಿಸ್ತಾ ಇರ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಹಬ್ಬ ಅಂತ ಬಂದಮೇಲೆ ಎಲ್ಲ ಗೃಹಿಣಿಯರು ಕೂಡ ಇದನ್ನೇ ಮಾಡ್ಕೋತಾ ಇರ್ತಾರೆ, ಕ್ಲೀನಿಂಗು ಎಲ್ಲ. ಅದರಲ್ಲೂ ಸ್ವಲ್ಪ ದೊಡ್ಡ ಮನೆ ಇರೋದ್ರಿಂದ ಪ್ರತಿಯೊಂದು ಡೀಪ್ ಕ್ಲೀನ್ ಮಾಡಬೇಕು ಅಂದರೆ ಎಷ್ಟು ಟೈಮ್ ಹಿಡಿಯುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀನಿ, ಆದರೂ ಕೂಡ ಇನ್ನೂ ಮುಗ್ದಿಲ್ಲ. ಇವಾಗ ಈ ಮನೆ ಮುಂಭಾಗದಲ್ಲಿರುವಂತಹ ಏನು ಗ್ರನೈಟ್ ಏನಿದೆಯಲ್ಲ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನಾನು. ಈ ಏನು ತೋರಣ ಇದೆಲ್ಲ ತೆಗಿತಾ ಇದ್ದೀನಿ. ಇದೆಲ್ಲ ನಾನು ಒಳಗಡೆ ಆರ್ಚಿದೆಯಲ್ಲ ಅದಕ್ಕೆ ಹಾಕಿರೋ ಮಣಿ ಕೂಡ ತೆಗ್ದಿದ್ದೀನಿ. ಎಲ್ಲ ವಾಶ್ ಮಾಡಿದ ನಂತರ ತಕ್ಷಣ ಹಾಕೋದಿಲ್ಲ, ಹಬ್ಬ ಹತ್ರ ಮಾಡ್ಕೊಂಡು ಹಾಕ್ತೀನಿ, ಯಾಕೆಂದರೆ ಮತ್ತೆ ಧೂಳಾಗುತ್ತೆ. ಮತ್ತು ಕೆಲವೊಬ್ಬರು ಕಮೆಂಟ್ ಮಾಡಿದರು, ಬೆಡ್ಶೀಟ್ಸು ತುಮಕೂರಿನಲ್ಲಿ ಬೆಡ್ಶೀಟ್ಸು ಮತ್ತು ಸೋಫಾ ಕವರು, ದಿವಾನ್ ಕಾಟ್ ಸೆಟ್ಟು ಇದೆಲ್ಲ ಎಲ್ಲಿ ತೊಗೋತೀರಾ ಶ್ವೇತಾ ಅವರೇ, ವೀಡಿಯೋ ಮಾಡಿ ತೋರಿಸಿ ಅಂತ. ಖಂಡಿತ ಅದನ್ನು ವೀಡಿಯೋ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಬಟ್ ಈ ಬ್ಲಾಗ್ನಲ್ಲಿ ಬೇಡ, ವೀಡಿಯೋ ಲೆಂತ್ ಆಗುತ್ತೆ. ಜೊತೆಗೆ ನಾನು ಎಲ್ಲಿ ಹಾಕಿದ್ದೀನಿ ಅದನ್ನು ಅನ್ನೋದನ್ನು ಹುಡ್ಕೋದಕ್ಕೂ ನಿಮಗೆ ಕೆಲವೊಬ್ಬರು ವೀಡಿಯೋ ಸ್ಕಿಪ್ ಮಾಡಿ ನೋಡ್ತಾ ಇರ್ತಾರೆ, ಹಾಗಾಗಿ ಗೊತ್ತಾಗೋದಿಲ್ಲ. ನೆಕ್ಸ್ಟ್ ಬ್ಲಾಗ್ನಲ್ಲಿ ಖಂಡಿತ ಅದು ವೀಡಿಯೋ ತೊಗೊಂಬಂದಿದ್ದೀನಿ, ಶೇರ್ ಮಾಡ್ತೀನಿ. ಕೆಲವಷ್ಟು ಡೌಟ್ಸ್ಗಳು ಕೂಡ ಕೇಳಿದ್ದೀರಾ, ಹೇಳ್ತೀನಿ ಮುಂದೆ. ಇವಾಗ ನೋಡಿ, ಬಾಗಿಲು ಮುಂಭಾಗದಲ್ಲಿ ಒಂದೇ ಒಂದು ಸ್ಟೆಪ್ ಇದೆ ಗ್ರಾನೈಟ್ದು. ಬಟ್ ಆ ಜಾರಿ ಬಿದ್ದುಬಿಡ್ತೀನಿ ಅನ್ನೋ ಬೈಕೆ ಮನೆಯವರು ಏಣಿನ ಇಟ್ಕೊಂಡಿದ್ದಾರೆ ಒರೆಸೋವರೆಗೂ. ಅವರು ಕೂಡ ಎಲ್ಪ್ ಮಾಡ್ತಿದ್ದಾರೆ. ತುಂಬಾ ಇದೆ ಒರೆಸೋ ಅಂಥದ್ದು. ಆ ಕಡೆ ಏನು ಎದುರುಗಡೆ ನೋಡ್ತಾ ಇದ್ದೀರಾ ಅದೆಲ್ಲನೂ ಕ್ಲೀನ್ ಆಗಿದೆ, ಕಿಟಕಿಗಳು ಕ್ಲೀನ್ ಆಗಿದೆ, ಮತ್ತು ಸ್ಕ್ರೀನ್ಗಳೆಲ್ಲ ವಾಶ್ ಆಗಿದೆ. ಏನೇನು ಕೆಲಸ ಸಿಗುತ್ತೆ ಅದನ್ನೆಲ್ಲ ಹುಡುಕಿ ಹುಡುಕಿ ಆಲ್ಮೋಸ್ಟು ಮುಗಿಸಿದ್ದೀನಿ. ಸ್ನೇಹಿತರೆ, ಕೆಲವಷ್ಟು ಡೌಟ್ಸ್ಗಳನ್ನ ವೀಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಬಹಳ ಕೆಲಸ ಇರೋದ್ರಿಂದ ಎಲ್ಲ ಪ್ರಾಕ್ಟಿಕಲಾಗೆ ತೋರಿಸೋದಕ್ಕಾಗೋದಿಲ್ಲ. ಒಬ್ಬರು ಕಮೆಂಟ್ ಮಾಡಿದ್ರಿ, ಪಂಚಾಮೃತ ಅಭಿಷೇಕ ಹೇಗೆ ಮಾಡೋದು, ಕುಂಕುಮಾರ್ಚನೆ ಹೇಗೆ ಮಾಡೋದು ತೋರಿಸ್ಕೊಡಿ ಶ್ವೇತಾ ಅವರೇ ಹಬ್ಬದಷ್ಟರಲ್ಲಿ ಅಂತ ಕೇಳಿದ್ರಿ. ಬಟ್ ಅದನ್ನು ಹೇಗೇಗೋ ಮಾಡೋದಕ್ಕೆ ಆಗೋದಿಲ್ಲ, ಅದನ್ನು ನೀಟಾಗೆ ಮಾಡಿ ತೋರಿಸ್ಬೇಕು. ಪ್ರಯತ್ನ ಮಾಡ್ತೀನಿ, ಆದರೆ ತೋರಿಸ್ತೀನಿ, ಇಲ್ಲ ಅಂದರೆ ಯಾವುದಾದ್ರೂ ಒಂದು ವೀಡಿಯೋನಲ್ಲಿ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತೀನಿ. ಹಬ್ಬದಷ್ಟರಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಮತ್ತು ಅಭಿಷೇಕ ಮಾಡಿದಂತಹ ನೀರನ್ನ ಏನು ಮಾಡಬೇಕು ಅಂತ ಕೇಳಿದ್ರಿ. ಅದನ್ನು ಗಿಡಗಳ ಬುಡಕ್ಕೆ ಪಾಟ್ ಇದ್ದರೆ ಪಾಟ್ಗೆ ಹಾಕ್ಬಿಡಿ, ಇಲ್ಲಾಂದರೆ ತುಳಿದೇ ಇರೋಂಥ ಜಾಗಕ್ಕೆ ಗಿಡಗಳ ಬುಡಕ್ಕೆ ಹಾಕ್ಬಿಡಿ. ಮಿಕ್ಕಿದ್ದಂಥದನ್ನು ಅರ್ಧ ಭಾಗ ಉಪಯೋಗಿಸ್ಕೊಂಡು ಅರ್ಧ ಭಾಗನ ಎಲ್ಲ ಮಿಕ್ಸ್ ಮಾಡಿ ಪೂಜೆ ಆದ ನಂತರ ಎಲ್ರಿಗೂ ಅದನ್ನು ಕೊಡಬೇಕಾಗತ್ತೆ. ಇದಾದ ನಂತರ ಇನ್ನೂ ಒಂದು ಡೌಟ್ನ ಕೇಳಿದ್ರಿ, ವಿಗ್ರಹನ ತೊಗೋಬೇಕು, ಅಮ್ಮನವ್ರ ವಿಗ್ರಹನ ತೊಗೋಬೇಕು, ಅದು ಯಾವ ರೀತಿಯಾಗಿ ತೊಗೋಬೇಕು, ಏನೆಲ್ಲ ಚೆಕ್ ಮಾಡಬೇಕು ತೊಗೋಬೇಕಾದ್ರೆ ಅಂತ ಕೇಳಿದ್ರಿ. ಸ್ನೇಹಿತರೆ, ನಾವು ವಿಗ್ರಹನ ತೊಗೋಬೇಕಾದ್ರೆ ಮನೆ ಯಜಮಾನರು ಕೈ ಮುಷ್ಟಿನಲ್ಲಿ ಹಿಡಿದಾಗ ನಮ್ಮ ಬೆರಳುಗಳು ಫುಲ್ ಕವರ್ ಆಗಬೇಕು, ಆ ಥರ ಒಂದು ವಿಗ್ರಹನ ತೊಗೋಬೇಕು. ಮುಷ್ಟಿಯಿಂದ ಹೈಟ್ ಇರುವಂತಹ ವಿಗ್ರಹನ ಯಾವುದೇ ಕಾರಣಕ್ಕೂ ತೊಗೋಬಾರ್ದು. ತುಂಬ ಎತ್ತರವಾಗಿರೋ ವಿಗ್ರಹಗಳನ್ನ ಮನೆಯಲ್ಲಿ ಇಟ್ಕೋಬಾರ್ದು. ಇಟ್ಕೊಂಡ್ರೆ ಪ್ರತಿನಿತ್ಯ ಅಭಿಷೇಕ ಮತ್ತು ನೈವೇದ್ಯಗಳನ್ನು ವಿಗ್ರಹಗಳು ಕೇಳ್ತವೆ. ಹಾಗಾಗಿ ತುಂಬ ದೊಡ್ಡದಾಗಿರುವಂತಹ ವಿಗ್ರಹಗಳನ್ನ ಯಾವತ್ತೂ ಪೂಜೆಗೆ ಇಡಬಾರ್ದು. ಅದೇನಿದ್ರು ದೇವಸ್ಥಾನಗಳಿಗೆ ಮೀಸಲು ಅಷ್ಟೇ. ಇಟ್ಟರೆ ಈ ರೀತಿಯಾಗಿ ನಾವು ಪ್ರತಿನಿತ್ಯ ಅಭಿಷೇಕ ನೈವೇದ್ಯನ ನಿಯಮಬದ್ಧವಾಗಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ತುಂಬ ದೊಡ್ಡ ವಿಗ್ರಹಗಳನ್ನ ಇಡಬಾರ್ದು. ಮುಷ್ಟಿನಲ್ಲಿ ಹಿಡಿದಾಗ ಅದ್ರೊಳಗಡೆ ಇರಬೇಕು ವಿಗ್ರಹಗಳು. ಈ ಥರ ಒಂದು ವಿಗ್ರಹಗಳನ್ನ ತಗೊಳ್ಳಿ. ಮತ್ತು ವಿಗ್ರಹಗಳನ್ನ ತಗೋಬೇಕಾದ್ರೆ ಯಾವುದೋ ಒಂದು ಎತ್ಕೊಂಬಂದ್ಬಿಡೋದಲ್ಲ, ತೋರಿಸಿದ ತಕ್ಷಣ ಸ್ವಲ್ಪ ನೋಡಿ, ತುಂಬ ಲಕ್ಷಣವಾಗಿರೋದನ್ನ, ನಮಗೆ ಯಾವುದು ಆಕರ್ಷಣೆಯಾಗಿ ಕಾಣಿಸ್ತಾ ಇರುತ್ತೋ ಅದನ್ನು ನೋಡಿ ತೊಗೊಂಬರ್ಬೇಕಾಗತ್ತೆ. ನನ್ಗೆ ಕೇಳೋದಾದರೆ ನೀವು ಸಾಲಿಡ್ ವಿಗ್ರಹಗಳನ್ನ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅದು ಬಾಳಿಕೆ ಬರುತ್ತೆ. ಮತ್ತು ಟೊಳ್ಳಾಗಿರುವಂತಹ ವಿಗ್ರಹಗಳಿಗಿಂತ ಸಾಲಿಡ್ಡು ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಜ್ಯುವೆಲರಿ ಶಾಪ್ಗಳಲ್ಲಿ ಸಾಲಿಡ್ಡೇ ಸಿಗ್ತಾ ಇದೆ, ತುಂಬಾ ಚೆನ್ನಾಗಿದೆ ಎಲ್ಲ ಕಡೆ. ಬೇಕಾದರೆ ಅದು ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲೂ ಸಿಗುತ್ತೆ, ಬೇಕಾದರೆ ನೀವು ತೊಗೋಬೋದು. ತುಂಬಾ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಇದಾದ ನಂತರ ಇನ್ನೂ ಒಂದು ಡೌಟ್ಸ್ನ ಕೇಳಿದ್ರಿ, ಅಮ್ಮನವ್ರಿಗೆ ಪೂಜೆಗೆ ಇಟ್ಟಂತಹ ತೆಂಗಿನಕಾಯಿ ಏನಿರುತ್ತೆ ಮತ್ತು ಮಡಿಲಕ್ಕಿ, ತೆಂಗಿನಕಾಯಿ ಇದನ್ನೆಲ್ಲ ಏನು ಮಾಡಬೇಕು ಅಂತ ಕೇಳಿದ್ರಿ. ಇದನ್ನೆಲ್ಲ ನಾನೇನು ಮಾಡ್ತೀನಿ ಅಂತಂದರೆ, ಗುಬ್ಬಿನಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ, ಅಮ್ಮನವ್ರ ದೇವಸ್ಥಾನ ಇದೆ. ವರಮಹಾಲಕ್ಷ್ಮಿ ವ್ರತ ಆದ ನಂತರ ನೆಕ್ಸ್ಟ್ ಮಂಗಳವಾರ ಅಥವಾ ಶುಕ್ರವಾರ ಯಾವಾಗಾದರೂ ಹೋಗಿ ತೆಂಗಿನಕಾಯಿ ಮತ್ತು ಮಡ್ಲಕ್ಕಿ, ಕೊಬ್ಬರಿ, ಬೆಲ್ಲ ಏನು ಇಟ್ಟಿರ್ತೀವಿ ಅದನ್ನೆಲ್ಲ ಬ್ಲೌಸ್ ಪೀಸ್ ಎಲ್ಲ ಅಮ್ಮನವ್ರಿಗೆ ಕೊಟ್ಬಿಟ್ಟು ತೆಂಗಿನಕಾಯಿ ಒಡಿಸ್ಕೊಂಬಂದು ತೆಂಗಿನಕಾಯಿನ ಅಡುಗೆಗೆ ಉಪಯೋಗಿಸ್ಕೊಂಬಿಡ್ತೀನಿ. ನೀವು ಕೂಡ ನಿಮ್ಮೂರಿನಲ್ಲಿ ಏನಾದರೂ ಅಮ್ಮನವ್ರ ದೇವಸ್ಥಾನ ಇದ್ದರೆ ಮಂಗಳವಾರ ಅಥವಾ ಶುಕ್ರವಾರ ಹೋಗಿ ಪೂಜೆ ಮಾಡಿಸ್ಕೊಂಡು ಎಲ್ಲನೂ ಕೊಟ್ಬಿಟ್ಟು ಅಮ್ಮನವ್ರಿಗೆ ಮತ್ತು ತೆಂಗಿನಕಾಯಿ ಒಂದನ್ನು ತೊಗೊಂಬಂದು ಅಡುಗೆಗೆ ಉಪಯೋಗಿಸಿ. ಆದರೆ ನಾನ್ ವೆಜ್ ಅಡುಗೆಗೆ ಉಪಯೋಗಿಸ್ಬೇಡಿ. ನಮ್ಮೂರಿನಲ್ಲಿ ಅಮ್ಮನವರ ಒಂದು ದೇವಸ್ಥಾನ ಇಲ್ಲ, ಏನು ಮಾಡೋದು ಅಂತ ಕೇಳೋದಾದರೆ, ನಿಮ್ಮ ಮನೆ ದೇವರ ಪೂಜೆ ವಾರ ಯಾವತ್ತಿರುತ್ತೆ ಆವತ್ತಿನ ದಿವಸ ತೆಂಗಿನಕಾಯಿನ ಒಡೆದು ಅದೇ ಅಕ್ಕಿ ಬೆಲ್ಲ ಎಲ್ಲನೂ ಉಪಯೋಗಿಸ್ಕೊಂಡು ಸಿಹಿ ಮಾಡಿಬಿಟ್ಟು ನಿಮ್ಮ ಮನೆ ದೇವರಿಗೆ ನೈವೇದ್ಯ ಮಾಡಿಬಿಡಿ. ಮತ್ತು ಬ್ಲೌಸ್ ಪೀಸ್ನ ನೀವೇ ಸ್ಟಿಚ್ ಮಾಡಿಸ್ಕೊಂಡು ಹಾಕ್ಕೊಳ್ಳಿ, ಅದನ್ನು ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಇದನ್ನು ಕೇಳಿದ್ರಿ ನೀವು ಡೌಟ್ಸ್ನ, ಹಾಗಾಗಿ ನಾನು ಇದನ್ನು ಈ ವಿಡಿಯೋನಲ್ಲಿ ಕ್ಲಿಯರ್ ಮಾಡಿದ್ದೀನಿ ಸ್ನೇಹಿತರೆ. ಆಲ್ಮೋಸ್ಟು ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಶೂ ರ್ಯಾಕು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆ ಮುಂಭಾಗ ಇರೋ ಅಂಥ ಗ್ರಾನೈಟ್ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇದಾದ ನಂತರ ಇದೇನು ಕಾಣಿಸ್ತಿದೆ ಈ ಟೈಲ್ಸ್ ಎಲ್ಲ ಒರೆಸಬೇಕು ನಾನು. ತುಂಬಾ ಧೂಳಾಗಿದೆ. ಈ ಶೂ ರ್ಯಾಕೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಧೂಳೆಲ್ಲ ಒದ್ರುಕೊಂಡು ಆಮೇಲೆ ನಾನು ಟೈಲ್ಸ್ನ ಒರೆಸ್ಕೋತೀನಿ. ಸ್ನೇಹಿತರೆ, ಈ ಜಾಗ ಏನಿದೆ ಇದು ನಮಗೆ ಕಾರ್ ಪಾರ್ಕಿಂಗು ಮತ್ತು ಎರಡು ಗಾಡಿ, ನಂದೊಂದು ಗಾಡಿ, ಮನೆಯವ್ರದ್ದೊಂದು ಗಾಡಿ, ಮತ್ತು ರೋಹಿತ್ತು ಸೈಕಲ್ಲು, ಇದನ್ನೆಲ್ಲ ಇಲ್ಲಿ ನಾವು ಪಾರ್ಕ್ ಮಾಡ್ಕೋತೀವಿ. ಈ ವಿಡಿಯೋನ ಸ್ನೇಹಿತರೆ ನಾನು ನಿನ್ನೆ ಮೊನ್ನೆನೇ ನಾನು ಶೇರ್ ಮಾಡಬೇಕಿತ್ತು, ಬಟ್ ನನ್ನ ಫೋನ್ನಲ್ಲಿ ತುಂಬಾ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತಿದೆ, ವಿಡಿಯೋಗಳನ್ನ ಶೇರ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಕ್ಷಮೆ ಇರಲಿ, ಯಾಕೆ ಅಂತಂದರೆ ತುಂಬ ಎಡಿಟಿಂಗ್ ತುಂಬ ಕೆಲಸ ಹಿಡಿತಾ ಇದೆ, ವಾಯ್ಸ್ ತೊಗೋತಾ ಇಲ್ಲ, ಏನಾಗ್ತಾ ಇದೆ ನನಗೆ ಈ ಫೋನಲ್ಲಿ ಅಂತ ನಿಜ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಲ್ಲ ಒಂದು ವೀಡಿಯೋಸ್ಗಳೆಲ್ಲ ಬ್ಯಾಲೆನ್ಸ್ ಉಳಿದ್ಬಿಟ್ಟಿದೆ ಸ್ನೇಹಿತರೆ. ನಾವು ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಹೊರಗಡೆ ಸುಮಾರಷ್ಟು ಜನ ಮನೆ ಕಟ್ಟಿರ್ತಾರೆ, ಆದರೆ ಏನಾಗುತ್ತೆ ಅಂದರೆ ಕಾರ್ ಪಾರ್ಕಿಂಗ್ನ ಹೊರಗಡೆ ಮಾಡಿರ್ತಾರೆ, ಅಂದರೆ ರೋಡ್ನಲ್ಲಿ ನಿಲ್ಲಿಸ್ತಾ ಇರ್ತಾರೆ. ಬಟ್ ನಾವು ಆ ಥರ ಮಾಡ್ಕೊಂಡಿಲ್ಲ.
ಲಕ್ಷಾಂತರ ರೂಪಾಯಿ ಕಾರಿಗೆ ಸುರಿದಿರ್ತೀವಿ, ಬಟ್ ಅದು ಬಿಸಿಲಲ್ಲಿ, ಅದು ನಮ್ಮ ಥರನೇ ಅಲ್ವಾ, ಬಿಸಿಲಲ್ಲಿ ಒಣಗೋದು, ಮಳೇಲಿ ನೆನೆಯೋದು, ಇದೆಲ್ಲ ನೋಡಿದ್ರೆ ಹೊಟ್ಟೆ ಉರಿತಾ ಇರುತ್ತೆ. ಹಾಗಾಗಿ ಮನೆ ಚಿಕ್ಕದು ಬಂದರೂ ಪರವಾಗಿಲ್ಲ, ಅಂದರೆ ನಮ್ಮನೆ ಏನು ಚಿಕ್ಕದು ಬಂದಿಲ್ಲ, ಚಿಕ್ಕದು ಬಂದರೂ ಪರವಾಗಿಲ್ಲ ಅಂತ ನಾವು ಕಾರ್ ಪಾರ್ಕಿಂಗು, ಗಾಡಿಗಳು ಇದನ್ನೆಲ್ಲ ಒಳಗೆ ನಿಲ್ಸ್ಕೊಳೋಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡಿ, ಧೂಳಿಗೆ ತುಂಬಾ ಸೀನ್ ಬರ್ತಾ ಇದೆ. ಸುಜಿತ್ನ ಇವಾಗ ಮನೆಯವರು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಅವನಿಗೆ ಒಂದು ತಾಯ್ತನ ಹಾಕ್ಸ್ಬೇಕು. ಅಂದರೆ ಅವನು ಹುಟ್ಟಾಗಿಂದ ನಾವು ಏನು ಮಾಡಿದ್ದೀವಿ ಅಂತಂದರೆ, ಮಸೀದಿನಲ್ಲಿ ಅವನಿಗೆ ತಾಯ್ತನ ಹಾಕ್ಸ್ತೀವಿ. ಅವನು ಊಟ ಮಾಡ್ತಾಯಿಲ್ಲ, ಸ್ವಲ್ಪ ಹಠ ಮಾಡ್ತಾ ಇದ್ದಾನೆ ಅಂದರೆ ತಿಂಗ್ಳಿಗೆ ಒಂದು ಬಾರಿ ತಾಯ್ತನ ಹಾಕ್ಸ್ಕೊಂಬಂದರೆ ಸರಿ ಹೋಗ್ತಾನೆ ಅವನು. ಹಾಗಾಗಿ ಇವಾಗ ಕರ್ಕೊಂಡು ಹೋಗ್ತೀನಿ, ಮಳೆ ಬರುತ್ತೆ ಇವಾಗ ಬೇಗ ಹೋಗಿ ಬರ್ತೀನಿ ಅಂತಿದ್ರು. ಬಟ್ ಟೆರಸ್ ಮೇಲೆ ಕೂಡ ತುಂಬಾ ಕ್ಲೀನ್ ಮಾಡೋದಿದೆ. ಈ ವಿಡಿಯೋನಲ್ಲಿ ಅದನ್ನು ಶೇರ್ ಮಾಡೋಕ್ಕಾಗ್ತಾಯಿಲ್ಲ, ಏಕೆಂದರೆ ಈ ವಿಡಿಯೋ ಬಂದು ಒಂದು 37 ನಿಮಿಷದವರೆಗೂ ಇತ್ತು. ಆದರೆ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಬರೀ ಒಂದು 20 ನಿಮಿಷ ಮಾತ್ರ ನಾನು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದರ ಕಂಟಿನ್ಯೂಸ್ ಬ್ಲಾಗ್ನ ನಾನು ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ನಿನ್ನೆ ಮೊನ್ನೆಯಿಂದ ತುಂಬಾ ಪ್ರಯತ್ನ ಪಟ್ಟಿದ್ದೀನಿ ಈ ವಿಡಿಯೋ ಹಾಕೋದಕ್ಕೆ, ಬಟ್ ಈ ವಿಡಿಯೋ ಹಾಕೋದಕ್ಕೆ ಸಾಧ್ಯವಾಗಿಲ್ಲ ಸ್ನೇಹಿತರೆ. ಇನ್ನು ಬಹಳಷ್ಟು ಕೆಲಸಗಳು ಬಾಕಿ ಇದೆ. ಕಿಚನಲ್ಲಿ ಫ್ರಿಜ್ ಕ್ಲೀನ್ ಮಾಡಬೇಕು, ಮತ್ತು ಚಿಮಣಿ ಕ್ಲೀನ್ ಮಾಡಬೇಕು, ಮತ್ತು ಡೈನಿಂಗ್ ಟೇಬಲ್ ಏನಿದೆ ಅದನ್ನು ಕೂಡ ಡೀಪ್ ಕ್ಲೀನ್ ಮಾಡಬೇಕು. ಜೊತೆಗೆ ಏನು ಒಳಗಡೆ ಸ್ಟೇರ್ ಕೇಸ್ ಏನಿದೆ ಅದು ಕೂಡ ಸ್ಟೆಪ್ಪಲ್ಲಿರುವಂತಹ ಟೈಲ್ಸ್, ವಾಲ್ ಟೈಲ್ಸ್ ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಹಾಗಾಗಿ ಬಹಳಷ್ಟು ಕೆಲಸ ಬಾಕಿ ಇದೆ ಸ್ನೇಹಿತರೆ. ಮಾಡ್ತಾ ಮಾಡ್ತಾ ತೋರಿಸ್ತೀನಿ ಮುಂದೆ. ಈ ಹೇಳಿದ್ನಲ್ಲ, ಈ ವಿಡಿಯೋ ಸ್ವಲ್ಪನೇ ಬರ್ತಾ ಇದೆ, ಯಾಕೆ ಅಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಎಷ್ಟು ವಾಯ್ಸ್ ಕೊಡೋದಕ್ಕಾಗುತ್ತೋ ಅಷ್ಟೇ ಮಾತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವತ್ತು ಬೆಳಗ್ಗೆಯಿಂದ ಕೆಲಸನ ಅಂದರೆ ಬೆಳಗ್ಗೆಯಿಂದ ನಾನು ಮಾಡ್ಕೊಂಡಿಲ್ಲ. ಯಾಕೆ ಅಂತಂದರೆ ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ಶ್ರೀನಿವಾಸ ಜ್ಯುವೆಲರಿ ಶಾಪ್ಗೆ ನಾನು ಮುಖವಾಡನ ಎನಾಮೆಲ್ ಪೇಂಟ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದೆ. ಬಟ್ ಅವರು ಈ 1ನೇ ತಾರೀಕು ಬಂದರೆ ಒಂದು ತಿಂಗಳಾಯಿತು ಕೊಟ್ಟು, ಆದರೆ ನನ್ನ ಮುಖವಾಡನ ಅವರು ರೆಡಿ ಮಾಡಿಲ್ಲ. ತುಂಬ ಬೇಜಾರಾಯಿತು. ಮತ್ತು ನಾನು ಕೊಟ್ಟಿದ್ದಂಥ ಮುಖವಾಡನ ಮ್ಯಾಟ್ ಫಿನಿಶ್ ಮಾಡಿಬಿಟ್ಟಿದ್ರು. ತುಂಬ ಬೇಜಾರಾಯಿತು. ಹಾಗಾಗಿ ಬೆಳಗ್ಗೆಯಿಂದ ಬೇಜಾರು ಮಾಡಿಕೊಂಡು ಸುಮ್ಮನೆ ಕೂತಿದ್ದೆ. ಅಟ್ಲೀಸ್ಟ್ ನನ್ನ ಮುಖವಾಡನಾದರೂ ವಾಪಸ್ ಕಳಿಸಿ ಸರ್, ನಾನೇ ಏನಾದರೂ ಒಂದು ಕ್ರಿಯೇಟ್ ಮಾಡ್ಕೋತೀನಿ, ದಯವಿಟ್ಟು ಕಳಿಸಿ ಅಂತ ಕಾಲ್ ಮಾಡಿದ್ದೆ. ಬಟ್ ಅವರು ಇವತ್ತು ಮಂಗಳವಾರ ಬಂದು ನನಗೆ ಮಧ್ಯಾಹ್ನ ಈವ್ನಿಂಗು ಬೇರೆ ಮುಖವಾಡನ ನನಗೆ ತಲುಪಿಸಿದ್ರು. ಬಟ್ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ ಯಾವ ಮುಖವಾಡ ತಲುಪಿಸಿದ್ದಾರೆ ಅಂತ. ಬಟ್ ಯಾವುದೇ ಕಲರಿಂಗು, ಪೇಂಟಿಂಗು ಯಾವುದನ್ನು ಕೂಡ ಅವರು ನನಗೆ ಮಾಡಿಕೊಟ್ಟಿಲ್ಲ. ನೋಡೋಣ, ನಾನೇ ಏನಾದರೂ ಒಂದು ಕ್ರಿಯೇಟ್ ಮಾಡಿ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಆಗುತ್ತೆ, ಏನು ಮಾಡ್ಕೊಳ್ಳೋದು ಅಂತ ನೋಡೋಣ. ಇವತ್ತಿಂದ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಾನು ಒಂದು 20 ಮಿನಿಟ್ಸ್ ಅಷ್ಟೇ ಹಾಕ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ವಿಡಿಯೋಗಳನ್ನ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ಏನಾಗಿದೆ ಅಂತ ಚೆಕ್ ಮಾಡಿಕೊಂಡು ನಂತರ ನಾನು ನಿಮಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಹಳಷ್ಟು ವಿಡಿಯೋಗಳು ಬಾಕಿ ಇದೆ ಸ್ನೇಹಿತರೆ. ಸುಮಾರು ಡೌಟ್ಸ್ಗಳನ್ನು ನೀವು ಕೇಳಿದ್ದೀರಾ.
ಬಟ್ ಎಲ್ಲನೂ ನಾನು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ಒಂದು 2-3 ದಿವಸದಿಂದ ನಾನು ವೀಡಿಯೋನ ನಿಮಗೆ, ಅಂದರೆ ಕಾಮೆಂಟ್ಸ್ನ ನಾನು ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ಎಲ್ಲ ನಾನು ವೀಡಿಯೋನಲ್ಲಿ ರಿಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವೆಯ್ಟ್ ಮಾಡಿ, ನನ್ನ ವೀಡಿಯೋಸ್ ಬರ್ತಾ ಇರುತ್ತೆ. Thank you. ಈ.